ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಹೊಸ ರುಚಿ ಮೆಂತೆ ಸೊಪ್ಪಿನ ಕಿಚಡಿ ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ. ಹತ್ತು ನಿಮಿಷಕ್ಕೆಲ್ಲ ರೆಡಿ ಆಗ್ಬಿಡುತ್ತೆ. ಮಾಡುವುದು ತುಂಬಾ ಸುಲಭ, ಆರೋಗ್ಯಕ್ಕೂ ಒಳ್ಳೆಯದು. ಬೆಳಗಿನ ಉಪಹಾರಕ್ಕೆ, ಲಂಚ್ ಬಾಕ್ಸಿಗೆ ಎಲ್ಲ ತಗೊಂಡು ಹೋಗ್ಬೋದು. ಹಾಗಾದ್ರೆ ಬನ್ನಿ ಮಾಡುವ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಣವಾ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಅಷ್ಟು ಹಸಿ ತೆಂಗಿನಕಾಯಿ ಈ ಥರ ಸೀಳಿಟ್ಕೊಂಡಿದ್ದೆ ಪೀಸಸ್ಸು, ಅದನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ ಕಟ್ ಮಾಡಿ ಇಟ್ಟಿರೋದು ಅದನ್ನ ಹಾಕೊಂಡಿದ್ದೀನಿ. ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಟಿರೋದು ಅದನ್ನ ಹಾಕೊಂಡಿದ್ದೀನಿ. ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಳೆವಿದ್ರೆ ಆ ಕಡ್ಡಿನೂ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ಆಮೇಲೆ ಒಂದು ಅರ್ಧ ಕಟ್ಟಷ್ಟು ಪುದೀನ. ಪುದೀನ ಹಾಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು ಮತ್ತೆ ಒಳ್ಳೆ ಪರಿಮಳ ಬರುತ್ತೆ. ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕೊಂತ ಇದ್ದೀನಿ. ನಿಮಗೆ ಖಾರಕ್ಕೆ ಇನ್ನೂ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬಹುದು. ಫಸ್ಟಿಗೆ ಒಂದ್ಸಲಿ ನೀರು ಹಾಕೊಳ್ದಂಗೆ ಗ್ರೈಂಡ್ ಮಾಡ್ಕೊಂಡು ಆಮೇಲೆ ಒಂದು ಕಾಲು ಲೋಟದಷ್ಟು ನೀರು ಹಾಕೊಂಡು ನುಣ್ಣಗೆ ರುಬ್ಕೋಬೇಕು. ತೋರಿಸ್ತಿದ್ದೀನಿ ನೋಡಿ, ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಕು, ಚೆನ್ನಾಗಾಗಿದೆ. ಈಗ ನೆಕ್ಸ್ಟು ಕುಕ್ಕರಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಬಿಸಿ ಆದಮೇಲೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕೊತಾ ಇದ್ದೀನಿ. ಜೀರಿಗೆ ಚೆನ್ನಾಗಿ ಫ್ರೈ ಆಗಬೇಕು. ಈ ಟೈಮಲ್ಲಿ ಒಂದು ಮೂರು ಲವಂಗ ಹಾಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಚೂರು ಚಕ್ಕೆ ಹಾಕೊತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಆಗೋ ಥರ ಗಮ್ ಅಂತ ಪರಿಮಳ ಬರೋ ಥರ ಹುರ್ಕೋಬೇಕು. ಇದಾದಮೇಲೆ ಒಂದು ಎರಡು ಈರುಳ್ಳಿ, ಒಂದು ಬೌಲ್ ತುಂಬ ಈರುಳ್ಳಿನ ಸಣ್ಣಕ್ಕೆ ಸೀಳಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಅಷ್ಟೇ ಎಣ್ಣೆಯಲ್ಲಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಮೂರು ಟೊಮೊಟೊ ಉದ್ದಕ್ಕೆ ಸೀಳಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಿಂಗೆ ಸೀಳಿಟ್ಕೊಳ್ಳೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈರುಳ್ಳಿ ಜೊತೆಗೆ ಮತ್ತೊಂದ್ಸಲಿ ಎಲ್ಲನೂ ಫ್ರೈ ಆಗೋ ಒಂಥರ ಕೈಯಾಡಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಅದು ಅಷ್ಟೇ ಒಗ್ಗರಣೆಯಲ್ಲಿ ಚೆನ್ನಾಗಿ ಕೈ ಆಡ್ಕೊಳ್ಳಿ, ಒಳ್ಳೆ ಬಣ್ಣ ಬರ್ತಾ ಇದೆ ನೋಡಿದ್ರಾ. ಈಗ ರುಬ್ಬಿಟ್ಟಿರೋ ಮಸಾಲೆ ಇದೆಯಲ್ವಾ, ಅದಿಷ್ಟನ್ನು ಆ ಒಗ್ಗರಣೆಗೆ ಹಾಕ್ಕೊಂಡ್ಬಿಡೋಣಂತೆ. ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಆ ಖಾರದ ಜೊತೆಗೆ ಬೆರಿಬೇಕು. ಬೆರೀತಲ್ವಾ ನೋಡಿ, ಚೆನ್ನಾಗಿ ಸಣ್ಣಕ್ಕೆ ಕುದಿ ಬರೋಕ್ಕೆ ಶುರುವಾದಾಗ ಒಂದು ಎರಡರಿಂದ ಮೂರು ಕಟ್ಟು ಮೆಂತೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನಿಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಆ ಮಸಾಲೆ ಜೊತೆಗೆ ಬೆರೆಯೋ ಥರ ಚೆನ್ನಾಗಿ ಕೈ ಆಡ್ಕೋಬೇಕು. ಮೆಂತೆ ಸೊಪ್ಪಂತೂ ತುಂಬ ಟೇಸ್ಟ್ ಆಗುತ್ತೆ, ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಒಳ್ಳೆ ಗಮ್ ಅಂತ ಅಂತ ಇರುತ್ತೆ ನೋಡಿ. ನೋಡಿ ಕೈ ಆಡ್ತಾ ಕೈ ಆಡ್ತಾ ಒಂದೆರಡರಿಂದ ಮೂರು ನಿಮಿಷಕ್ಕೆ ಈ ಹದಕ್ಕೆ ಬರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಮಾತ್ರ ನೋಡಿ ಹಾಕ್ಕೊಳ್ಳಿ, ಕಮ್ಮಿ ಆದರೆ ಹಾಕ್ಕೋಬೋದು, ಜಾಸ್ತಿ ಆಗ್ಬಿಟ್ರೆ ನಾವು ಮಾಡೋ ಪದಾರ್ಥ ವೇಸ್ಟ್ ಆಗ್ಬಿಡುತ್ತೆ. ಇನ್ನೊಂದ್ಸಲಿ ಚೆನ್ನಾಗಿ ಕೈ ಆಡ್ಕೊಂಡಾದ್ಮೇಲೆ ನೋಡಿ ಒಂಥರ ಗೊಜ್ಜು ಥರ ಬಂತಲ್ವಾ, ಕುದಿಯಕ್ಕೆ ಶುರುವಾಯಿತು. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ ನಾನು ಗರಂ ಮಸಾಲ ಯೂಸ್ ಮಾಡ್ತಾ ಇದ್ದೀನಿ.
ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಹುಳಿಗೆ ಚೆನ್ನಾಗಿರುತ್ತೆ ಅಂತ ನಿಂಬೆಹಣ್ಣು ಯೂಸ್ ಮಾಡ್ತಾ ಇದ್ದೀನಿ. ಹಿಂಗೆ ಮತ್ತೊಂದ್ಸಲಿ ಕೈ ಆಡ್ಕೊಳ್ಳಿ. ಒಂದು ಸಣ್ಣ ಕುದಿ ಬರೋಕ್ಕೆ ಶುರುವಾಗುತ್ತೆ. ಮೀಡಿಯಂ ಫ್ಲೇಮಿಗೆ ಇಟ್ಕೊಂಡೇ ಮಾಡ್ಕೋಬೇಕು. ನೋಡೋದಲ್ವಾ, ಸುತ್ತಲೂ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂತೀನೋ ಅದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ಸಾಕು, ಎರಡು ಹಾಕೊಂಡ್ರೆ ನೋಡಿ ಚೆನ್ನಾಗಿ ಕುದಿಯೋಕೆ ಶುರುವಾಯ್ತು. ಹಾಗೆ ಒಂದು ಕಾಲು ಸ್ಪೂನ್ ಅಷ್ಟು ಬೆಣ್ಣೆ ಹಾಕೊಂಡಿದ್ದೀನಿ. ಬೆಣ್ಣೆ ಹಾಕೊಳ್ಳೋದ್ರಿಂದ ಟೆಕ್ಸ್ಚರು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ರುಚಿನೂ ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲಿ ಚೆನ್ನಾಗಿ ಎಲ್ಲ ಕೈ ಆಡ್ಕೊಂಬಿಡಿ. ನಾವು ಏನೇನು ಹಾಕಿದೀವೋ ಎಲ್ಲ ಚೆನ್ನಾಗಿ ನೀರಿನ ಜೊತೆಗೆ ಕೂಡಬೇಕು ಮತ್ತು ಕುದಿಯೋಕೆ ಶುರುವಾಗಬೇಕು. ಚೆನ್ನಾಗಿ ಕುದಿಯೋಕೆ ಶುರುವಾದಾಗ ಒಂದು ಲೋಟದಷ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನಾನು ಸೋನಾ ಮಸೂರಿ ಅಕ್ಕಿ ಬಳಸಿದ್ದೀನಿ, ನೀವು ಯಾವುದು ಬಳಸ್ತೀರೋ ಅದನ್ನೇ ಹಾಕ್ಕೋಬೋದು. ಒಂದ್ಸಲಿ ಚೆನ್ನಾಗಿ ಹಿಂಗೆ ಕೈ ಆಡ್ಕೋಬೇಕು. ಯಾಕೆಂದರೆ ಕೈ ಆಡ್ದಿದ್ರೆ ಅಕ್ಕಿ ಒಂದ್ ಕಡೆ ಆಗುತ್ತೆ, ನಾವು ಹಾಕಿರೋ ತರಕಾರಿ ಸೊಪ್ಪು ಒಂದ್ ಕಡೆ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಕೈ ಆಡ್ಕೊಂಡ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಜಲ್ ಹೊಡೆಸ್ಕೋಬೇಕು. ಆಯಿತು ನೋಡಿ, ಈಗ ಎರಡು ವಿಜಲ್ ಆಯಿತು, ತೆಗ್ದಿದ್ದೀನಿ. ವಾವ್, ಎಷ್ಟು ಒಳ್ಳೆ ಪರಿಮಳ ಬರ್ತಾ ಇದೆ ಅಂತಂದ್ರೆ ಅಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ತಿನ್ನಕ್ಕೂ ಅಷ್ಟೇ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ಸೊಪ್ಪು ಇರುತ್ತಲ್ವಾ, ಮಕ್ಕಳಿಗೂ ಒಳ್ಳೇದು. ಲಂಚ್ ಬಾಕ್ಸಿಗೂ ತಗೊಂಡೋಗ್ಬೋದು, ಬೆಳಗ್ಗೆ ಟಿಫನಿಗೆ ಮಾಡ್ಕೋಬೋದು. ಇದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರು, ಇಲ್ಲ ಮೊಸರು ಸಾಸಿವೆ ಈರುಳ್ಳಿ ಎಲ್ಲ ಹಾಕ್ಕೊಂತೀವಲ್ವ, ಹಂಗಾದ್ರೂ ತಿನ್ಬೋದು, ಹಿಂಗಾದ್ರೂ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇದನ್ನ ಕಿಚಡಿ ಅಂತ ಕರಿತೀವಿ ನಾವು. ಸ್ವಲ್ಪ ಇದೇ ಥರನೇ ಮೆತ್ತಗೆ ಮಾಡ್ಕೊಂತೀವಿ ಅಷ್ಟೇ. ಈ ಥರ ಮೆತ್ತಗೆ ಮಾಡ್ಕೊಂಡ್ರೇನೆ ಅದು ಕಿಚಡಿ ಅಂತ ಆಗುತ್ತೆ. ನಾನು ನಾನು ಹಾಕಿರೋ ಮೆಜರ್ಮೆಂಟಲ್ಲಿ ಒಂದು ನಾಲ್ಕು ಜನಕ್ಕಂತೂ ಆಗುತ್ತೆ. ತಣ್ಣಗಾದ್ರೂ ರುಚಿ ಇರುತ್ತೆ, ಬಿಸಿ ಇದ್ದಾಗೂ ರುಚಿ ಇರುತ್ತೆ. ಒಂದ್ಸಲಿ ನೀವು ಮಾಡಿಕೊಂಡು ಹೆಂಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸೋದಂತೂ ಮರಿಲೇಬೇಡಿ. ಈ recipe ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.